ತುಲಾ ರಾಶಿಯ ವಿವಾಹಿತ ಸ್ತ್ರೀಯರಿಗೆ ಎಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋ ನಾನು ಮಾಡಲಿಕ್ಕೆ ಬಹಳ ಮೂಲವಾದಂತಹ ಕಾರಣ ಏನಪ್ಪಾ ಅಂದ್ರೆ ಭೀಮನ ಅಮಾವಾಸ್ಯೆ. ವಿವಾಹಿತ ಸ್ತ್ರೀಯರಿಗೆ ಭೀಮನ ಅಮಾವಾಸ್ಯೆ ಬಹಳ ವಿಶೇಷವಾದಂತಹ ದಿವಸ. ಹೊಸದಾಗಿ ಮದುವೆ ಆದವರಿಗೆ ಅಳಿಯನ ಅಮಾವಾಸ್ಯೆ ಅಂತಲೂ ಸಹ ಹೌದು. ಅಲ್ಲಿ ನೀವೇನ್ ಮಾಡ್ತೀರಿ? ನೀವು ಸ್ತ್ರೀಯರೆಲ್ಲ ನಿಮ್ಮ ಯಜಮಾನರ ಪಾದಪೂಜೆಯನ್ನ ಮಾಡ್ತೀರಾ, ಗುಡ್. ಆದರೆ ಅಲ್ಲೊಂದು ವಿಚಾರ ಇದೆ. ಭೀಮನ ಅಮಾವಾಸ್ಯೆ ದಿವಸ ನಿಮ್ಮ ಯಜಮಾನರ ಪಾದಪೂಜೆ ಮಾಡುವ ಮುನ್ನ ನೀವು ಇನ್ನೊಂದು ಪೂಜೆಯನ್ನು ಕಡ್ಡಾಯವಾಗಿ ಮಾಡಬೇಕು. ಅದನ್ನ ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಕರೀತಾರೆ, ಅಥವಾ ಪತಿ ಸಂಜೀವಿನಿ ವ್ರತ ಅಂತನೂ ಕರೀತಾರೆ. ಬಹಳ ವಿಶೇಷವಾದ ಮಹತ್ವ ಇದೆ. ಆ ಪೂಜೆ ಏನು, ಹೇಗೆ ಮಾಡಬೇಕು, ಎಷ್ಟು ಸಿಂಪಲ್ ಆಗಿ ಮಾಡಬಹುದು, ಸುಲಭವಾಗಿ ನೀವೇ ಮನೆಯಲ್ಲಿ ಮಾಡ್ಕೊಳ್ಬಹುದು. ಆ ಪೂಜೆ ಮಾಡಿದ ನಂತರ ನೀವು ಯಜಮಾನರ ಪಾದ ಪೂಜೆ ಮಾಡಬೇಕಾಗಿರುವಂಥದ್ದು. ಆ ಪೂಜೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ವಿಡಿಯೋ ಮಾಡಿದ್ದೇನೆ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಚೆಕ್ ಮಾಡ್ಕೊಳ್ಳಿ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲೇ ಆ ಪೂಜೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೇನೆ, ಗೊತ್ತಾಯ್ತಲ್ವಾ? ಸೊ ಇಷ್ಟು ಸುಲಭವಾದ ಈ ಪೂಜೆಯನ್ನ ಪ್ರತಿಯೊಬ್ಬ ವಿವಾಹಿತ ಸ್ತ್ರೀಯ ಮಾಡಬೇಕು, ಮಾಡಲೇಬೇಕು, ಕಡ್ಡಾಯ ಅಂತಿದೆ. ಅದರ ನಂತರ ನೀವು ಪತಿಯ ಪೂಜೆಯನ್ನು ಮಾಡಬೇಕು. ಆಗ ನಿಮ್ಮ ಪತಿಗೆ ದೀರ್ಘಾಯಸ್ಸು, ನಿಮಗೆ ದೀರ್ಘ ಸೌಮಾಂಗಲ್ಯ, ಅವರ ಆರೋಗ್ಯ ವೃದ್ಧಿ ಎಲ್ಲದೂ ಸರಿ ಹೋಗ್ತದೆ ಅಂತ. ಹಾಗಾದ್ರೆ ಈ ವಿಡಿಯೋ ಮಾಡ್ಲಿಕ್ಕೆ ಉದ್ದೇಶ ಏನಪ್ಪಾ ಅಂದ್ರೆ, ತುಲಾ ರಾಶಿಯ ವಿವಾಹಿತ ಸ್ತ್ರೀಯರಿದ್ದೀರಲ್ಲ, ನಿಮಗೆ ಈ ಜ್ಯೋತಿರ್ಭೀಮೇಶ್ವರ ವ್ರತದ ಮಧ್ಯದಲ್ಲಿ ಇನ್ನೊಂದು ಚಿಕ್ಕ ಆಡ್ ಆನ್ ಮಾಡಿಕೊಂಡ್ರೆ, ಇನ್ನೊಂದು ಚಿಕ್ಕ ವಿಚಾರವನ್ನ ಸೇರಿಸಿಕೊಂಡ್ರೆ, ಅದನ್ನು ಸೇರಿಸ್ಬಿಟ್ಟು ಪೂಜೆ ಮಾಡಿದ್ರೆ ನಿಮ್ಮ ಹಾಗೂ ನಿಮ್ಮ ಯಜಮಾನರ ನಡೆಯಿರುವ ಜಗಳ ಮನಸ್ತಾಪಗಳೂ ಪರಿಹಾರವಾಗತ್ತೆ. ನಿಮ್ಮ ಯಜಮಾನರಿಗೆ ದೀರ್ಘವಾದ ಆಯಸ್ಸು, ನಿಮಗೆ ದೀರ್ಘ ಸೌಮಾಂಗಲ್ಯ, ಇದು ಎಲ್ಲವೂ ಸಹ ಸಿಗತ್ತೆ. ನಿಮ್ಮ ಯಜಮಾನರ ಆರೋಗ್ಯ ಬಾಧೆಗಳಿದ್ರೂ ಪರಿಹಾರ ಆಗತ್ತೆ. ಸೊ ಆದ್ರಿಂದ ಏನು ಅದು ಅನ್ನುವಂತ ತಿಳಿಸ್ತಾನೆ. ಜ್ಯೋತಿರ್ಭೀಮೇಶ್ವರ ವ್ರತ ತುಂಬಾ ಸಿಂಪಲ್ಲು. ಬೆಳಗ್ಗೆ ಎದ್ದು 4ನೇ ತಾರೀಕು ಬೆಳಗ್ಗೆ 6:45 ನಂತರ, ಅಂದ್ರೆ 6:45 ಒಳಗಡೆ ಎಲ್ಲ ಸಿದ್ಧತೆ ಮಾಡಿಕೊಂಡು ಏನೇನು ಐಟಮ್ಸ್ ಬೇಕೆಲ್ಲ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಆ ವಿಡಿಯೋದಲ್ಲಿ ವಿಡಿಯೋ ಡಿಸ್ಕ್ರಿಪ್ಷನ್ ಚೆಕ್ ಮಾಡ್ಕೊಳ್ಳಿ. 6:45 ನಂತರ ಏನ್ ನೀವು ಪೂಜೆ ಶುರು ಮಾಡ್ಕೊಳ್ತೀರಲ್ಲ, ಆ ಪೂಜೆಯಲ್ಲಿ ಯಾವ ರೀತಿಯಲ್ಲಿ ಹೇಳಿದ್ದೇನೆ, ದೇವ್ರ ಮನೆಯನ್ನು ಕ್ಲೀನ್ ಮಾಡ್ಕೊಳ್ಬೇಕು. ಅದರಲ್ಲಿ ಒಂದು 5 ಬಣ್ಣಗಳುಳ್ಳ ರಂಗೋಲಿ, 5 ಬೇರೆ ಬೇರೆ ಬಣ್ಣ ಇರುವ ರಂಗೋಲಿಯಲ್ಲಿ ಒಂದು 5 ದಳಗಳ ಒಂದು ಹೂವಿನ ಚಿತ್ರವನ್ನು ಬಿಡಿಸ್ಕೊಂಡು ಅದರ ಮೇಲೆ ಮಣೆಯನ್ನ ಇಟ್ಟು, ಅದರ ಮೇಲೆ ಅಕ್ಕಿಯನ್ನಿಟ್ಟು, ಅದರ ಮೇಲೆ ದೀಪಸ್ತಂಭವನ್ನಿಟ್ಟು, ಆ ದೀಪಸ್ತಂಭಕ್ಕೆ ಆ ಅಲಂಕಾರ ಹೂವು ಇತ್ಯಾದಿ ಅಲಂಕಾರಗಳನ್ನ ಮಾಡಿಕೊಂಡು ದೀಪ, ತುಪ್ಪದ ದೀಪವೇ ಹಚ್ಚಬೇಕು. ಆ ದೀಪವನ್ನು ಹಚ್ಚಿಕೊಂಡು ಉಮಾ ಭೀಮೇಶ್ವರಾಯ ನಮಃ ಅನ್ನುವ ಹೆಸರಿನಲ್ಲಿ ಪೂಜೆಯನ್ನು ಮಾಡುವಂಥದ್ದು ಜ್ಯೋತಿರ್ಭೀಮೇಶ್ವರ ವ್ರತ. ಅಲ್ಲಿ ಕಡುಬುಗಳನ್ನೆಲ್ಲ ನೈವೇದ್ಯ ಮಾಡಬೇಕು, ಅದ್ರ ಬಗ್ಗೆ ತಿಳಿಸಿದ್ದೇನೆ. ಆ ಕಥೆಯನ್ನು ಸಹ ಹೇಳಿದ್ದೇನೆ. ಆ ಕಥಾಶ್ರವಣವನ್ನು ಮಾಡಬಹುದು. ಸತ್ಯನಾರಾಯಣ ಸ್ವಾಮಿ ಪೂಜೆ ಕಥೆ ಕೇಳಿದಂಗೆ ಆ ಕಥೆಯನ್ನು ಕೇಳಿಸ್ಕೊಂಡ್ಬಿಟ್ರೆ ಆಯ್ತು. ನಾನು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅದನ್ನ.
ಇಲ್ಲಿ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಬಹಳ ನೀವು ತಿಳ್ಕೊಳ್ಬೇಕಾಗಿಂಥದ್ದು, ತುಲಾ ರಾಶಿಯ ವಿವಾಹಿತ ಸ್ತ್ರೀಯರಿಗೆ ಗಂಡ ಹೆಂಡತಿ ಜಗಳ ಜಾಸ್ತಿ ಇದೆ, ಅಥವಾ ಯಜಮಾನರ ಆರೋಗ್ಯದ ಬಗ್ಗೆ ನೀವು ಚಿಂತಾಕ್ರಾಂತರಾಗಿದ್ದೀರಾ, ಅಥವಾ ಯಜಮಾನರ ಆರೋಗ್ಯ ಚೆನ್ನಾಗಿದೆ, ಇದೇ ರೀತಿ ಚೆನ್ನಾಗಿ ಮುಂದುವರ್ಕೊಂಡು ಹೋಗ್ಲಿ, ನಮ್ಮ ಯಜಮಾನರು ದೀರ್ಘಾಯಸ್ಸಾಗಿರ್ಲಿ, ನನಗೆ ಏನೋ ನಿಮ್ಮ ಸೌಮಾಂಗಲ್ಯ ವೃದ್ಧಿ ಆಗಲಿ ಅಂತ ಇನ್ನೊಂದು ಆ್ಯಡ್ ಆನ್ ಮಾಡಬಹುದು. ಏನಪ್ಪಾ ಅದು ಅಂದ್ರೆ, ಎರಡು ದ್ರವ್ಯಗಳು ಬೇಕು, ಎರಡು ಎಕ್ಸ್ಟ್ರಾ ಬೇಕು. ಒಂದು ತೊಗರಿ ಬೇಳೆ, ಇನ್ನೊಂದು ಅವರೆ. ಈ ತೊಗರಿ ಬೇಳೆ ಹಾಗೂ ಅವರೆಯನ್ನ ಎರಡೆರಡು ಸಪರೇಟ್ ಸಪರೇಟ್ ಪಾತ್ರೆಗಳೆಲ್ಲ ಇಟ್ಕೊಂಡು ಅದನ್ನ ಈ ದೀಪದ ಮುಂದೆ ಇಡಬೇಕು, ಪೂಜೆಯನ್ನು ಮಾಡಬೇಕು. ಪೂಜೆ ನೀವು ಜ್ಯೋತಿರ್ಭೀಮೇಶ್ವರ ಪೂಜೆಯನ್ನು ಮಾಡಿ, ಆ ಮಧ್ಯದಲ್ಲಿ ಶಿವನ ಅಷ್ಟೋತ್ರ ಬರುತ್ತೆ, ಶಿವಾಷ್ಟೋತ್ರ, ಬಿಲ್ಪತ್ರೆಯಲ್ಲಿ ಶಿವನ ಅಷ್ಟೋತ್ರ ಹೇಳಿ ಪೂಜೆ ಮಾಡ್ತಕ್ಕಂಥದ್ದು. ಸೊ ಆ ಟೈಮ್ನಲ್ಲಿ ಕರೆಕ್ಟಾಗಿ ಎದುರುಗಡೆ ಒಂದು ಪಾತ್ರೆಯಲ್ಲಿ ತೊಗರಿ ಬೇಳೆ, ಇನ್ನೊಂದು ಪಾತ್ರೆಯಲ್ಲಿ ಅವರೇ ಇದೆಯಲ್ಲ, ಕುಜಗ್ರಹದ ಅಷ್ಟೋತ್ರವನ್ನು ಹೇಳಿ ಕೆಂಪು ಹೂಗಳಿಂದ ತೊಗರಿ ಬೇಳೆಯನ್ನ ಪೂಜೆ ಮಾಡಿ, ಹಾಗೂ ಬಿಳಿಯ ಬಣ್ಣದ ಹೂಗಳಿಂದ ಶುಕ್ರಗ್ರಹದ ಅಷ್ಟೋತ್ರವನ್ನು ಹೇಳಿ ನೀವು ಅವರೆಯನ್ನ ಪೂಜೆ ಮಾಡಿ. ಅಷ್ಟೇ ಸಿಂಪಲ್. ಕುಜಾಷ್ಟೋತ್ರ, ಶುಕ್ರಾಷ್ಟೋತ್ರ, ಇದನ್ನ ಶಿವಾಷ್ಟೋತ್ರದ ಜೊತೆಗೆ ಪಠನ ಮಾಡಿಕೊಂಡು ಈ ಜ್ಯೋತಿರ್ಭೀಮೇಶ್ವರ ವ್ರತ ಪೂಜೆ ಎಲ್ಲ ಮುಗಿದ ನಂತರ ಯಜಮಾನರ ಪಾದ ಪೂಜೆ ಮಾಡಿಕೊಂಡು ನಂತರ ಆ ಕಡುಬುಗಳನ್ನು ದಾನ ಮಾಡಬೇಕು ಅಂತ ಇದೆ ಹತ್ತಿರದ ದೇವಸ್ಥಾನದಲ್ಲಿ ಎಲ್ಲರೂ ಬ್ರಾಹ್ಮಣರಿಗೆ. ಅದರ ಜೊತೆಯಲ್ಲಿ ಇದು ಅವರೆ ಹಾಗೂ ತೊಗರಿಬೇಳೆ ಇದನ್ನೂ ಸಹ ದಾನ ಮಾಡಿ ಬಂದುಬಿಟ್ರೆ ಆಯ್ತು ಅಷ್ಟೇ. ಜ್ಯೋತಿರ್ಭೀಮೇಶ್ವರ ವ್ರತ ಮಾಡಿದ್ರ ವ್ರತದ ಮಧ್ಯದಲ್ಲಿ ಶಿವಾಷ್ಟೋತ್ರ, ಶಿವಾಷ್ಟೋತ್ರ ಮುಗಿದ ನಂತರ ಕುಜಾಷ್ಟೋತ್ರ, ಶುಕ್ರಾಷ್ಟೋತ್ರ ಪಠನೆ, ಅದೆಲ್ಲ ಪೂಜೆ ಮುಗಿಸಿ ಮಂಗಳಾರತಿ ಎಲ್ಲ ಮುಗಿದ ನಂತರ ಯಜಮಾನರ ಪಾದಪೂಜೆ, ಯಜಮಾನರ ಪಾದಪೂಜೆ ಮುಗಿದ ನಂತರ ಆ ಕಡುಬುಗಳು ಹಾಗೂ ಈ ತೊಗರಿ ಬೇಳೆ ಅವರೇನು ತೆಗೆದುಕೊಂಡೋಗಿ ಮನೆ ಹತ್ರದಲ್ಲಿರುವ ದೇವಸ್ಥಾನದಲ್ಲಿ ಅದನ್ನು ದಾನ ಮಾಡ್ಬಿಟ್ಟು ಮನೆಗೆ ಬಂದು ಆಮೇಲೆ ನೀವು ತಿಂಡಿ ಇತ್ಯಾದಿಗಳನ್ನು ನಿಮ್ಮ ಜೀವನ ಕ್ರಮವನ್ನು ನೋಡ್ಕೊಳ್ಬೋದು. ಇಷ್ಟು ಸಿಂಪಲ್ ಆಗಿರತಕ್ಕಂಥದ್ದು. ಇದು ಬಹಳ ಕಷ್ಟ, ನಾವು ಇದನ್ನೆಲ್ಲ ಮಾಡೋಕ್ಕಾಗಲ್ಲ ಗುರುಗಳೇ, ನಾವು ಇಷ್ಟು ಮಾಡೋದೇ ದೊಡ್ಡದು, ಅಥವಾ ಮಾಡೋಕ್ಕೆ ಬೇರೆ ಬೇರೆ ಅನಿವಾರ್ಯ ಕಾರಣಗಳಿದೆ, ಅದನ್ನು ಸೀರಿಯಸ್ ಆದ ಕಾರಣಗಳಿರ್ಬೋದು ಅಥವಾ ಬೇರೆ ಬೇರೆ ಕಾರಣ, ನಮ್ಗೆ ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಏನು ಪರಿಹಾರ ಅಂದ್ರೆ ಅದಕ್ಕೊಂದು ವಿಶೇಷ ಪರಿಹಾರ, ನಾವು ವಿಶೇಷ ಹೋಮಗಳನ್ನು ನಾವೇ ಭೀಮನ ಅಮಾವಾಸ್ಯೆ ದಿವಸ ಮಾಡ್ತಾ ಇದ್ದೇವೆ. ಅಥವಾ ಇದನ್ನೆಲ್ಲದನ್ನೂ ಮಾಡ್ತೇನೆ, ಇದ್ರ ಜೊತೆಗೆ ಯಾವ್ದಾದ್ರು ಒಂದು ವಿಶೇಷವಾದ ಪವರ್ಫುಲ್ ಆಗಿ ಈ ದೃಷ್ಟಿದೋಷ, ಮಾಟಮಂತ್ರ, ಶತ್ರುಬಾಧೆ ಅಥವಾ ಗಂಡ ಹೆಂಡತಿ ಜಗಳ ಮನಸ್ತಾಪಗಳು ಪರಿಹಾರವಾಗಲಿಕ್ಕೆ, ಅಥವಾ ಅವಿವಾಹಿತರಿಗೆ ವಿವಾಹ ಸಿದ್ಧಿಯಾಗಬೇಕು, ಎಲ್ಲ ಸಮಸ್ಯೆಗಳು ಪರಿಹಾರಕ್ಕೊಂದು ವಿಶೇಷ ಪರಿಹಾರ ಹೇಳಿ ಅಂದ್ರೆ ಆ ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ ಪತಿ ಸಂಜೀವಿನಿ ಜ್ಯೋತಿರ್ಭೀಮೇಶ್ವರ ವ್ರತಾದಿಗಳನ್ನ ಮಾಡುವವರು ಅಥವಾ ಅನಿವಾರ್ಯ ಕಾರಣಗಳಿಂದ ಮಾಡ್ಲಿಕ್ಕೆ ಆಗದೇ ಇರುವವರು ಪ್ರತಿಯೊಬ್ಬರಿಗೂ ಒಂದು ವಿಶೇಷ ಪರಿಹಾರ ಬೇಕೇ ಬೇಕಾಗ್ತದೆ. ಸೊ ಆದ್ರಿಂದ ಅವತ್ತಿನ ದಿವಸ ನಾನು ಆಗ್ಲೇ ಹೇಳದಂತೆ ನಿಮಗೆ ಬಹಳ ಪರ್ವಕಾಲ ಅದು. ಆ ಆಷಾಢ ಮಾಸದ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ಪರ್ವಕಾಲ. ಆ ಪರ್ವಕಾಲದಂದು ನೀವು ಪೂಜೆಯನ್ನ ಭೀಮೇಶ್ವರ ಜ್ಯೋತಿರ್ಭೀಮೇಶ್ವರತ ಪೂಜೆ ಇತ್ಯಾದಿಗಳು ಹಾಗೂ ವಿಶೇಷ ನಾನು ಇಲ್ಲಿ ತನಕ ನಿಮಗೆ ಯಾವ ರೀತಿಯಾದ ಪರಿಹಾರ ಹೇಳಿದ್ದೇನೋ ಅದನ್ನು ಮಾಡುವುದರ ಜೊತೆಯಲ್ಲಿ ಒಂದು ವಿಶೇಷವಾದ ಪರಿಹಾರ ನಾವು ಸಹ ನಿಮಗೋಸ್ಕರ ಮಾಡ್ತಾ ಇದ್ದೇವೆ. ನಿಮ್ಮ ಎಲ್ಲ ಸ್ತ್ರೀಯರು ಅಥವಾ ನಿಮ್ಮ ಕುಟುಂಬ, ನಿಮ್ಮ ವ್ಯಾಪಾರ ವ್ಯವಹಾರಗಳು, ನಿಮ್ಮ ಉದ್ಯೋಗ ವ್ಯವಹಾರಗಳು, ಎಲ್ಲ ಸಮಸ್ಯೆಗಳು ಬಗೆಹರಿಬೇಕು ಅನ್ನುವ ಕಾರಣಕ್ಕೋಸ್ಕರ ಬಹಳ ಮುಖ್ಯವಾಗಿ ಈ ಮಾಟಮಂತ್ರ, ದೃಷ್ಟಿದೋಷ, ಶತ್ರುಬಾಧೆ ಇದೆಲ್ಲ ಪರಿಹಾರವಾಗಬೇಕು ಅಂತ ಹೇಳಿ ಭೀಮನ ಅಮಾವಾಸ್ಯೆಯ ಆ ಪರ್ವದಿನದಂದೇ ನಾವು ಮಹಾಪ್ರತ್ಯಂಗಿರಾ ಹೋಮವನ್ನು ಮಾಡ್ತಾ ಇದ್ದೇವೆ. ಮಹಾಪ್ರತ್ಯಂಗಿರಾ ಹೋಮವನ್ನು ಮಾಡುವುದಷ್ಟೇ ಅಲ್ಲದೆ ಬಹಳ ವಿಶೇಷವಾಗಿ ಅವತ್ತಿನ ದಿವಸ ನಾವು ಅಘೋರಾಸ್ತ್ರ ಹೋಮವನ್ನು ಮಾಡ್ತಾ ಇದ್ದೇವೆ. ಮಹಾಪ್ರತ್ಯಂಗಿರ ಹೋಮ, ಅಘೋರಾಸ್ತ್ರ ಹೋಮದ ಒಂದು ಕಾಂಬಿನೇಷನ್ ಇದೆಯಲ್ಲ, ಯಾವುದೇ ರೀತಿಯಾದಂತಹ ನಿಮ್ಮ ಯಜಮಾನರ ಆರೋಗ್ಯ ಬಾಧೆಗಳಿರಲಿ, ನಿಮ್ಮ ಆರೋಗ್ಯ ಬಾಧೆಗಳು, ನಿಮ್ಮ ಮಕ್ಕಳ ಆರೋಗ್ಯ ಬಾಧೆಗಳು, ಯಾರದೇ ಆರೋಗ್ಯ ಬಾಧೆಗಳಿದ್ರೂ ಪರಿಹಾರವಾಗಿ ಇಲ್ಲಿ ಮಾಟಮಂತ್ರ, ದೃಷ್ಟಿದೋಷ, ಶತ್ರು ಬಾಧೆ ಇದರಿಂದ ಕ್ರಿಯೇಟ್ ಆಗಿರತಕ್ಕಂಥ, ಅದರಿಂದಾಗಿ ಉತ್ಪತ್ತಿಯಾಗಿರುವಂತಹ ಕೆಲವಿಷ್ಟು ಸಮಸ್ಯೆಗಳು ನಿಮ್ದು, ಅದನ್ನು ಪರಿಹಾರ ಮಾಡ್ಲಿಕ್ಕೆ ಅನುಕೂಲವಾಗುತ್ತೆ. ಹಾಗೂ ವಿಶೇಷವಾಗಿ ಒಂದು ಬ್ರಾಸ್ಲೆಟ್ ಕೊಡ್ತಾ ಇದ್ದೇವೆ. ಪಂಚೋಪರತ್ನಗಳ 5 ವಿಧದ ವಿಶೇಷವಾದ ಉಪರತ್ನಗಳಿರುವಂತಹ ಒಂದು ಬ್ರಾಸ್ಲೆಟ್ ಇದು. ಇದರಲ್ಲಿ 5 ರತ್ನಗಳು ಯಾವ್ದ್ಯಾವ್ದು ಅಂದ್ರೆ, ಒಂದು ಜ್ವಾಲಾಮುಖಿ ರತ್ನ, ಇನ್ನೊಂದು ವ್ಯಾಘ್ರನೇತ್ರ ರತ್ನ, ಇನ್ನೊಂದು ಚೈತನ್ಯ ರತ್ನ, ಇನ್ನೊಂದು ವಿರೋಪ್ಯ ರತ್ನ, ಇನ್ನೊಂದು ಪ್ರೌಢಿ ರತ್ನ. 5 ವಿಧದ ವಿಶೇಷವಾದಂತಹ ವಿಭಿನ್ನವಾದ ರತ್ನಗಳನ್ನ ಈ ಬ್ರಾಸ್ಲೆಟ್ ಅಲ್ಲಿ ಪೋಣಿಸಲಾಗಿದೆ. ಸೊ ಪ್ರತಿಯೊಬ್ಬರು ಸಹ ನೀವು ಧಾರಣೆ ಮಾಡ್ಕೊಳ್ಬಹುದು. ನಿಮ್ಮ ಯಜಮಾನರಿಗೆ ಏನ್ ನೀವು ಕಟ್ತಿರಲ್ಲ ಒಂದು ಕಂಕಣ ದಾರ, ಅದು ಇರ್ತದೆ, ಬಟ್ ಜಾಸ್ತಿ ದಿನಗಳು ಇಟ್ಕೊಳಕ್ಕಾಗಲ್ಲ. ಆದ್ರಿಂದ ಇದಾದ್ರೆ ಜಾಸ್ತಿ ಇಟ್ಕೊಳ್ಬಹುದು. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟರೆ ನೀವೊಂದು, ನಿಮ್ಮ ಯಜಮಾನರಂದ್ರು ಸಹ ಕೈಗೆ ಹಾಕೋಬಹುದು. ಒಂದು ಸಂಕಲ್ಪ ಸೇವೆಗೆ ಒಂದು ಪ್ರಸಾದವನ್ನು ಕೊಡ್ತಾ ಇದ್ದೇವೆ. ಸೊ ಆದ್ರಿಂದ ಎಷ್ಟು ಸಂಕಲ್ಪ ಬೇಕು, ಎಷ್ಟು ಪ್ರಸಾದಗಳು ಬೇಕೋ ಅಷ್ಟು ಸಂಕಲ್ಪ ಸೇವೆಗಳನ್ನು ಕೊಟ್ಕೊಳ್ಬೇಕಾಗ್ತದೆ. ಇದ್ರ ಜೊತೆಗೆ ಬಹಳ ವಿಶೇಷವಾಗಿ ಬಂದು ತಾಪಸಮನ್ಯು ಹೋಮ ಅಂತ ಒಂದು ವಿಶೇಷವಾದ ಹೋಮವನ್ನು ಮಾಡ್ತಾ ಇದ್ದೇವೆ. ಮಹಾಪ್ರತ್ಯಂಗಿರ ಹೋಮ, ಅಘೋರಾಸ್ತ್ರ ಹೋಮ, ತಾಪಸಮನ್ಯು ಹೋಮ, ಬಹಳ ಪವರ್ಫುಲ್ ಆಗಿರತಕ್ಕಂಥ ವಿಶೇಷವಾದ ಒಂದು ಹೋಮ. ಭೀಮನ ಅಮಾವಾಸ್ಯೆಗೆ ಪರ್ವಕಾಲದಂದು ತಾಪಸಮನ್ಯು ಹೋಮವನ್ನು ಮಾಡಿ ಪಂಚೋಪರತ್ನಗಳನ್ನ ಅಭಿಮಂತ್ರಿಸಿ ಧಾರಣೆ ಮಾಡಿಕೊಳ್ಳೋದು. ಆ ಹೋಮದ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಹಣೆಯಲ್ಲಿ, ಕೈಯಲ್ಲಿ ಒಂದು ಬ್ರಾಸ್ಲೆಟ್ ಹಾಕೊಳ್ಳೋದಿದೆಯಲ್ಲ, ಅದು ಬಹಳ ಪವರ್ಫುಲ್. ನಿಮ್ಮ ಸಮಸ್ಯೆಗಳು ಯಾವುದೇ ಇರಲಿ ಅದನ್ನು ಪರಿಹಾರ ಮಾಡ್ಕೊಳಕ್ ಅನುಕೂಲ ಆಗುತ್ತೆ. ಸೊ ಅದರಿಂದ ಸ್ತ್ರೀಯರು ಯಾರ್ಯಾರು ನೋಡ್ತಾ ಇದ್ದೀರಾ ನೀವೆಲ್ಲ ಮಾತೆಯರು ಖಂಡಿತವಾಗಿ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಮತ್ತೆ ಪುನಃ ನಾವು ತಾಪಸಮನ್ಯು ಹೋಮ ಮಾಡೋದಿಲ್ಲ. ಅದರಿಂದ ಬಹಳ ವಿಶೇಷವಾದ ಪರ್ವಗಳು ಆ ಟೈಮಲ್ಲಿ, ಅವತ್ತಿನ ದಿವಸವೇ 4ನೇ ತಾರೀಕು ಅಮಾವಾಸ್ಯೆ ದಿವಸವೇ ಪರ್ವಕಾಲದಂದೇ ಮಾಡ್ತಾ ಇರ್ತಕ್ಕಂಥದ್ದು. ಅದ್ರ ಜೊತೆಗೆ ಅವಿವಾಹಿತರಿಗೆ ವಿವಾಹ ಸಿದ್ಧಿ ಆಗಬೇಕು. ಹಾಗೂ ಬಹಳಷ್ಟು ಜನ ದಾಂಪತ್ಯ ಕಲಹ, ಗಂಡ ಹೆಂಡತಿ ಜಗಳ ಜಾಸ್ತಿಯಾಗಿ ಎಷ್ಟೋ ಜನ ಇವತ್ತಿನ ದಿವಸ ಪಾಪ ಅವತ್ತಿನ ದಿವಸ 4ನೇ ತಾರೀಕು ಆ ಪೂಜೆಯನ್ನೂ ಸಹ ಮಾಡ್ಲಿಕ್ಕಾಗದೇ ಇರತಕ್ಕಂತಹ ಪರಿಸ್ಥಿತಿಯೂ ಇರ್ತದೆ ಹಲವಾರು ಜನಕ್ಕೆ, ಆಯ್ತಲ್ವಾ? ಗಂಡ ಹೆಂಡತಿ ಜಗಳ ಅಷ್ಟು ತಾರಕಕ್ಕೆ ಹೋಗ್ಬಿಟ್ಟಿರುತ್ತೆ. ಸೊ ಅದೆಲ್ಲ ಪರಿಹಾರವಾಗಬೇಕು ಅಂತಂದ್ರೆ ಅವತ್ತಿನ ದಿವಸ ಭೀಮನ ಅಮಾವಾಸ್ಯೆಯ ದಿವಸ ಸ್ವಯಂವರ ಪಾರ್ವತಿ ಹೋಮ ಮಾಡೋದು ಕೂಡ ಬಹಳ ಪವರ್ಫುಲ್ ಆಗಿ ಕೆಲಸ ಮಾಡ್ತದೆ. ಇನ್ನು ಯಾವುದೇ ರೀತಿಯಾದಂತಹ ಗ್ರಚಾರ ಬಾಧೆಗಳು ಪರಿಹಾರವಾಗಬೇಕು ಅಂತ ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಗುರುಬಲ ಇಲ್ಲ ಅಂದ್ರೆ ಗುರುಬಲ ಸಿಗುವಂಗಾಗಲಿ, ಅಥವಾ ಆ ಫಲವನ್ನಾರು ಸಿಗಲಿ, ಅಥವಾ ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತಿ, ಅರ್ಧಾಷ್ಟಮ ಶನಿ ಇತ್ಯಾದಿ ಯಾವುದೇ ವಿಧದ ಒಂದು ಏನು ಶನಿ ಪೀಡೆಗಳಿದ್ರೂ ಪರಿಹಾರವಾಗಲಿ ಅನ್ನುವ ಕಾರಣಕ್ಕೆ ಶನಿ ಶಾಂತಿ, ಗುರು ಶಾಂತಿ, ನವಗ್ರಹ ಶಾಂತಿ, ಸ್ವಯಂವರ ಪಾರ್ವತಿ ಹೋಮ, ತಾಪಸಮನ್ಯು ಹೋಮ, ಅಘೋರಾಸ್ತ್ರ ಹೋಮ, ಮಹಾಪ್ರತ್ಯಂಗಿರಾ ಹೋಮ, ಇಷ್ಟು ವಿಶೇಷವಾದಂತಹ 5 ವಿಭಿನ್ನವಾದ ವಿಶೇಷವಾದ ಹೋಮಗಳನ್ನು ಮಾಡಿ 5 ವಿಭಿನ್ನವಾದ ವಿಶೇಷವಾದ ರತ್ನಗಳನ್ನು ಅಭಿಮಂತ್ರಣೆ ಮಾಡಿ ಆ ಹೋಮಗಳನ್ನು ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಸೊ ಪ್ರತಿಯೊಬ್ಬರಿಗೂ ಸಹ ಮಾತೆಯರಲ್ಲಿ ವಿನಂತಿ, ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ. ನಿಮ್ಮ ಯಜಮಾನರ ಹೆಸರಲ್ಲಿ ಮಾಡಿಸ್ಬೇಕು ಅಂದ್ರೆ ಅವರ ಹೆಸರು, ಗೋತ್ರ ಎಲ್ಲ ಒಂದೇ ಆಗಿರುತ್ತೆ. ನಕ್ಷತ್ರ, ರಾಶಿ, ವಿಳಾಸ ಸ್ಕ್ರೀನ್ ಮೇಲೆ ಕಾಣಿಸುವಂತ ನಂಬರ್ಗೆ ಬೇಗ ವಾಟ್ಸಪ್ ಮಾಡಿಕೊಂಡು ಸಂಕಲ್ಪ ಸೇವೆಗೆ ಹೆಸರು ಪಡ್ಕೊಂಡ್ಬಿಡಿ. ಅವತ್ತಿನ ದಿವಸ ಬೆಳಗ್ಗೆ 6 ಗಂಟೆಯಿಂದನೇ ಸಂಕಲ್ಪ ಸೇವೆ ಶುರುವಾಗ್ಬಿಡುತ್ತೆ. ಬೆಳಗ್ಗೆ ನಿಮ್ಮ ವ್ರತ ನಾನು ಹೇಳಿದ್ದ 6:45 ಶುರು ಮಾಡಿ ಅಂತ ಹೇಳಿ ನಾವು 6 ಗಂಟೆಯಿಂದನೇ ಶುರು ಮಾಡ್ಬಿಡ್ತೇವೆ ಸಂಕಲ್ಪ ಸೇವೆಯನ್ನ. ಸೊ ನೀವು ಲೈವಲ್ಲೇ ಸಂಕಲ್ಪ ಸೇವೆ ಆಗೋದನ್ನೂ ಸಹ ನೀವು ಲೈವಲ್ಲೇ ನೋಡ್ಕೊಳ್ಬಹುದಾಗಿರ್ತದೆ. ಸೊ ಅದರಿಂದ ಖಂಡಿತವಾಗಿ ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಗೆ ಹೆಸರು ಸ್ಕ್ರೀನ್ ಮೇಲಿರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿರತಕ್ಕಂಥ ನಿಮ್ಮ ಎಲ್ಲ ಏನು ನಿಮ್ಮ ಸ್ತ್ರೀಯರ ಒಂದು ಬಳಗ ಇರ್ತದಲ್ಲ, ವಾಟ್ಸಪ್ ಗ್ರೂಪ್ ಮಾಡ್ಕೊಂಡಿರ್ತಾರೆ, ಎಲ್ಲ ಕಡೆ ಶೇರ್ ಮಾಡಿ ಈ ವಿಚಾರವನ್ನ. ಪ್ರತಿಯೊಬ್ಬ ಸ್ತ್ರೀಯರಿಗೂ ಇದು ವಿಚಾರ ಗೊತ್ತಾಗ್ಲಿ. ಅವಿವಾಹಿತ ಸ್ತ್ರೀಯರಿದ್ರೆ ವಿವಾಹ ಸಿದ್ಧಿ ಆಗ್ಲಿಕ್ಕೂ ಸಹ ತುಂಬಾ ಅನುಕೂಲವಾಗ್ತದೆ. ಯಾರ್ದಾರು ಯಜಮಾನರು ಹುಷಾರಿಲ್ಲ ಅಂದ್ರೂ ಸಹ ಅವ್ರಿಗೆ ಯಜಮಾನರಿಗೆ ಹುಷಾರಾಗ್ಲಿಕ್ಕೆ ಕೂಡ ಜ್ಯೋತಿರ್ಭೀಮೇಶ್ವರ ವ್ರತ ತುಂಬಾ ಪವರ್ಫುಲ್. ಅದಕ್ಕೋಸ್ಕರ ಆ ವ್ರತದ ಬಗ್ಗೆ ನಮಗೆ ಪರಿಹಾರದ ಬಗ್ಗೆ ನಾನು ಹೇಳಿರುವಂಥದ್ದು. ಅದಲ್ದಿದ್ರೆ ನಮ್ಮ ಹೋಮ್ ಸಂಕಲ್ಪ ಸೇವೆ ಕೊಟ್ಕೊಂಡ್ರು ಆಗತ್ತೆ, ಯಾವ್ದಾಗುತ್ತೋ ಅದು ಮಾಡ್ಲಿ, ಯಾವುದೇ ಒತ್ತಾಯ ಇಲ್ಲ, ಆಯ್ತಾ? ಸಂಕಲ್ಪ ಸೇವೆ ಕೊಡ್ಲಿಕ್ಕೆ ಎಲ್ಲರಿಗೂ ಸಹ ಅನುಕೂಲವಾಗಲಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ ಅಂದ್ರೆ ಕೇಳಿ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.